ಇಂದಿನ ಸಂಚಿಕೆಯಲ್ಲಿ ದೇವರಿಗೆ ನೈವೇದ್ಯ ಅರ್ಪಿಸುವಾಗ ಗಂಟೆ ಬಾರಿಸಿದರೆ ಹೀಗೆಲ್ಲ ಆಗುತ್ತೆ. ಪ್ರತಿಯೊಬ್ಬರ ಮನೆಯಲ್ಲಿ ಗರುಡ ಗಂಟೆ ಇರುತ್ತದೆ. ಮುಂಜಾನೆ ಪೂಜೆಯ ಮೂಲಕ ದೇವರನ್ನು ಎಬ್ಬಿಸುವುದರಿಂದ ಹಿಡಿದು ರಾತ್ರಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ಮಲಗಿಸುವವರೆಗೂ ಗಂಟೆಯನ್ನು ಬಾರಿಸಲಾಗುತ್ತದೆ. ಅದು ಮನೆಯ ದೇವರ ಕೋಣೆಯಲ್ಲಾಗಿರಬಹುದು ಅಥವಾ ದೇವಸ್ಥಾನಗಳಲ್ಲಾಗಿರಬಹುದು. ಜನರು ದೇವರಿಗೆ ಪ್ರಸಾದ ಅಥವಾ ಭೋಗ ಅರ್ಪಿಸುವಾಗ ಖಂಡಿತವಾಗಿಯೂ ಗಂಟೆ ಬಾರಿಸುತ್ತಾರೆ. ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ ಗಂಟೆಯನ್ನೇಕೆ ಬಾರಿಸಲಾಗುತ್ತದೆ ಎಂಬುದು ಅನೇಕರಿಗೆ ತಿಳಿದಿರುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ದೇವರಿಗೆ ಆಹಾರ ನೀಡುವಾಗ ಗಂಟೆ ಏಕೆ ಬಾರಿಸಲಾಗುತ್ತದೆ ಎಂಬುದರ ಕುರಿತು, ಎಷ್ಟು ಬಾರಿ ಗಂಟೆಯನ್ನು ಬಾರಿಸಲಾಗುತ್ತದೆ ಎಂಬುದರ ಕುರಿತು ಇಲ್ಲಿ ತಿಳಿದುಕೊಳ್ಳಬಹುದಾಗಿದೆ. ಮೊದಲನೆಯದಾಗಿ ಗಂಟೆಗಳನ್ನೇಕೆ ಬಾರಿಸಲಾಗುತ್ತದೆ ಎಂಬುದರ ಬಗ್ಗೆ ತಿಳಿಯೋಣ. ಪೌರಾಣಿಕ ಗ್ರಂಥಗಳ ಪ್ರಕಾರ ಗಾಳಿಯ ಅಂಶವನ್ನು ಜಾಗೃತಗೊಳಿಸಲು ದೇವರ ಮುಂದೆ ಗಂಟೆಯನ್ನು ಬಾರಿಸಲಾಗುತ್ತದೆ. ವಾಯುವಿನ ಈ ಐದು ಮುಖ್ಯ ಅಂಶಗಳೆಂದರೆ ವ್ಯಾನವಾಯು, ಉದನವಾಯು, ಸಮನವಾಯು, ಅಪನವಾಯು ಮತ್ತು ಪ್ರಾಣವಾಯು ಇತ್ಯಾದಿ. ಭಗವಂತನಿಗೆ ನೈವೇದ್ಯ ಅರ್ಪಿಸುವಾಗ ಗಂಟೆಯನ್ನು ಐದು ಬಾರಿ ಬಾರಿಸಲಾಗುತ್ತದೆ. ನೈವೇದ್ಯವನ್ನು ಅರ್ಪಿಸುವಾಗ ಗಾಳಿಯಲ್ಲಿನ ಐದು ಪಂಚಭೂತಗಳನ್ನು ಅಥವಾ ಪಂಚತತ್ವಗಳನ್ನು ಸ್ಮರಿಸಿಕೊಳ್ಳಲಾಗುತ್ತದೆ. ಈ ಸಮಯದಲ್ಲಿ ಗಂಟೆ ಅಥವಾ ಕಂಸಾಳೆಯನ್ನು ಐದು ಬಾರಿ ದೇವರಿಗೆ ಭೋಗವನ್ನು ಅರ್ಪಿಸುವಾಗ ಬಾರಿಸುತ್ತಾರೆ. ಇದರಿಂದ ನಾವು ನೀಡುವ ಪ್ರಸಾದ ಪರಿಮಳ ಗಾಳಿಯ ಮೂಲಕ ದೇವರನ್ನು ತಲುಪುತ್ತದೆ. ಇದರೊಂದಿಗೆ ಸರಿಯಾದ ಸಂಖ್ಯೆಯಲ್ಲಿ ಗಂಟೆಗಳನ್ನು ಬಾರಿಸುವ ಮೂಲಕ ನೀವು ಸರ್ವೋಚ್ಚ ಅಂಶಕ್ಕೆ ಹತ್ತಿರರಾಗುತ್ತೀರಿ. ಇದು ನಿಮ್ಮ ಮಾನಸಿಕ ಶಾಂತಿಗೆ ಸಹ ಬಹಳ ಮುಖ್ಯವಾಗಿರುತ್ತದೆ. ಇನ್ನು ಎರಡನೆಯದಾಗಿ ಗಂಟೆ ಬಾರಿಸುವುದರ ದೈಹಿಕ ಪ್ರಯೋಜನಗಳೇನು ತಿಳಿಯೋಣ. ಗಂಟೆಯನ್ನು ಬಾರಿಸುವುದು ಕೇವಲ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿಲ್ಲ, ಆದರೆ ಇದು ಭೌತಿಕ ದೃಷ್ಟಿಕೋನದಿಂದಲೂ ಪ್ರಯೋಜನಕಾರಿಯಾಗಿದೆ. ಗಂಟೆಯನ್ನು ಬಾರಿಸುವ ಮೂಲಕ ಉತ್ಪತ್ತಿಯಾಗುವ ಶಬ್ದವು ವ್ಯಕ್ತಿಯ ದೇಹದ ಎಲ್ಲ ಏಳು ಚಕ್ರಗಳನ್ನು ಸಕ್ರಿಯಗೊಳಿಸುತ್ತದೆ. ಜೊತೆಗೆ ಗಂಟೆಯ ಸದ್ದಿನಿಂದ ಮನಸ್ಸಿಗೂ ನೆಮ್ಮದಿ ಅನುಭವವಾಗುತ್ತದೆ. ಈ ಶಬ್ದವು ದೇಹದೊಳಗಿನ ಎಲ್ಲ ನಕಾರಾತ್ಮಕ ಆಲೋಚನೆಗಳು ಮತ್ತು ದುಷ್ಟಶಕ್ತಿಗಳನ್ನು ತೆಗೆದುಹಾಕಲು ಕೆಲಸ ಮಾಡುತ್ತದೆ. ಆದ್ದರಿಂದ ಗಂಟೆಯ ಶಬ್ದವನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಗಂಟೆಯ ಸದ್ದು ನಿಮ್ಮಲ್ಲಿ ಆಧ್ಯಾತ್ಮಿಕ ಶಕ್ತಿಯನ್ನು ತುಂಬುತ್ತದೆ. ನೀವು ನಿರಂತರವಾಗಿ ಪೂಜೆ ಮತ್ತು ಗಂಟೆ ಬಾರಿಸಿದರೆ ನಿಮ್ಮ ಮನಸ್ಸಿನಲ್ಲಿರುವ ಕೆಟ್ಟ ಆಲೋಚನೆಗಳು ಧನಾತ್ಮಕವಾಗಿ ಬದಲಾವಣೆಯನ್ನು ಪಡೆದುಕೊಳ್ಳುತ್ತದೆ. ಯೋಗ ಮತ್ತು ಧ್ಯಾನ ಮಾಡುವವರಿಗೆ ಗಂಟೆಯ ಶಬ್ದವು ತುಂಬ ಮಂಗಳಕರವೆಂದು ಪರಿಗಣಿಸಲಾಗಿದೆ.
ಇನ್ನು ಮೂರನೆಯದಾಗಿ, ಯಾವ ಸಮಯದಲ್ಲಿ ಗಂಟೆ ಬಾರಿಸಬಾರದು ತಿಳಿಯೋಣ ಬನ್ನಿ. ಅನೇಕ ಜನರು ದೇವಸ್ಥಾನದಿಂದ ಹೊರಡುವಾಗ ಗಂಟೆ ಬಾರಿಸುತ್ತಾರೆ. ಅವರನ್ನು ನೋಡಿ ಇತರ ಜನರು ದೇವಸ್ಥಾನದಿಂದ ಹೊರಡುವಾಗ ಗಂಟೆಯನ್ನು ಬಾರಿಸುತ್ತಾರೆ. ಅದು ತಪ್ಪು. ವಾಸ್ತುಶಾಸ್ತ್ರದ ಪ್ರಕಾರ ದೇವಸ್ಥಾನದಿಂದ ಹೊರಡುವಾಗ ಗಂಟೆ ಬಾರಿಸಬಾರದು. ಏಕೆಂದರೆ ಹೀಗೆ ಮಾಡುವುದರಿಂದ ದೇವಸ್ಥಾನದ ಧನಾತ್ಮಕ ಶಕ್ತಿಯು ಅಲ್ಲಿಯೇ ಉಳಿಯುತ್ತದೆ. ಆದ್ದರಿಂದ ದೇವಸ್ಥಾನದಿಂದ ಹೊರಗಡೆ ಬರುವಾಗ ಗಂಟೆಯನ್ನು ಬಾರಿಸಬಾರದು. ಬದಲಿಗೆ ನೀವು ದೇವಾಲಯವನ್ನು ಪ್ರವೇಶಿಸಿದಾಗ ಅಥವಾ ದೇವರ ಮುಂದೆ ನಿಂತುಕೊಂಡಾಗ ಗಂಟೆಯನ್ನು ಬಾರಿಸಬೇಕು. ಗಾಳಿಯಲ್ಲಿ ಗಾಳಿಯಲ್ಲಿನ ಪಂಚಭೂತಗಳನ್ನು ಸಕ್ರಿಯಗೊಳಿಸಿ ಅದರ ಮೂಲಕ ದೇವರಿಗೆ ನೈವೇದ್ಯವನ್ನು ತಲುಪಿಸಲಾಗುತ್ತದೆ. ಈ ಸಮಯದಲ್ಲಿ ಗಂಟೆಯನ್ನು ಬಾರಿಸಲಾಗುತ್ತದೆ. ದೇವರಿಗೆ ಗಂಟೆಯನ್ನು ಬಾರಿಸುವುದರಿಂದ ಕೇವಲ ಆಧ್ಯಾತ್ಮಿಕ ಪ್ರಯೋಜನವಲ್ಲದೆ ದೈಹಿಕ ಪ್ರಯೋಜನವನ್ನು ಪಡೆಯಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಧನ್ಯವಾದಗಳು.